ಫಸ್ಟ್ ಇಲ್ಲಿ ಬಿಜೆಪಿನವರು ಸಾಂಗ್ಲಿಯಾನಾಗೆ ಕೊಟ್ರು, ಅವ್ರು ಗೆದ್ದು ಹೋದ್ರು ಖಾಲಿ ಮಾಡ್ಕೊಂಡು. ಅದಾದ್ಮೇಲೆ ಚಂದ್ರೇಗೌಡರಿಗೆ ಹೊರಗಿನಿಂದ ತೀರ್ಥಹಳ್ಳಿಯಿಂದನೋ ಇಲ್ಲಿ ತಗೋ ಶ್ರೀ ಶೃಂಗೇರಿಯಿಂದ ಕರ್ಕೊಂಡು ಬಂದು ಚಂದ್ರೇಗೌಡರಿಗೆ ಕೊಟ್ರು. ಇಲ್ಲಿ ಅವ್ರು ಗೆದ್ರು ಹೋದ್ರು. ಅದಾದ್ಮೇಲೆ ಮಂಗಳೂರಿಂದ ಸದಾನಂದ ಗೌಡರಿಗೆ ತಗೊಂಡು ಬಂದು ಇಲ್ಲಿ ಕೊಟ್ರು. ಏನ್ ಇಲ್ಲಿ ಯಾರು ನಾವು ಬೆಂಗಳೂರಿನವರು ಯಾರು ಲಾಯಕ್ ಇಲ್ವೇ ಇಲ್ವಾ ಹಾಗಾದ್ರೆ? ಈ ಬಾರಿ ಇವ್ರನ್ನ ಎಲ್ಲೆಲ್ಲ ಈಗ ಅವ್ರ ಊರು ಯಾವುದು ಅನ್ನೋದು ಗೊತ್ತಿಲ್ಲ ನಮ್ಗೆ. ನಮ್ಮ ಬಿಜೆಪಿ ಕ್ಯಾಂಡಿಡೇಟ್ ಊರು ಯಾವುದು ಅಂತಾನೂ ಗೊತ್ತಿಲ್ಲ. ನಾಲ್ಕೈದು ಕ್ಷೇತ್ರಗಳಲ್ಲಿ ಹೋಗಿ ರಿಜೆಕ್ಟ್ ಆಗಿ ಇವತ್ತು ಅಲ್ಲೆಲ್ಲಾ ರಿಜೆಕ್ಟ್ ಆಗಿರೋರ್ನ ತಗೊಂಡು ಬಂದು ನಮ್ಮ ಮೇಲೆ ಹಾಕವ್ರೆ. ಯಾಕೆ ಬೆಂಗಳೂರಿನವ್ರು ಯಾರು ಇರ್ಲಿಲ್ವಾ? ಅಂತ ಕಡೆ ಇವತ್ತು ಎಲ್ಲೂ ಬೇಡದೆ ಇರೋಂಥವ್ರು ಬೇಡ ಅನ್ನಿಸ್ಕೊಂಡವ್ರನ್ನ ತಗೊಂಡ್ ಬಂದು ನಮ್ ತಲೆ ಮೇಲೆ ಹಾಕಿ ಬೆಂಗಳೂರು ನಾರ್ತ್ ಅನ್ನ ಇವ್ರು ಯಾರು ನಾಲ್ಕು ಜನ ಗೆದ್ರು, ಸಾಂಗ್ಲಿಯಾನವರಾಗ್ಲಿ, ಅದಾದ್ಮೇಲೆ ಚಂದ್ರೇಗೌಡರಾಗ್ಲಿ, ಅದಾದ್ಮೇಲೆ ಸದಾನಂದ ಗೌಡರಾಗ್ಲಿ, ಯಾವತ್ತಾದ್ರೂ ಬಂದು ನಮ್ಮ ಕ್ಷೇತ್ರದಲ್ಲಿ ಡೆವಲಪ್ಮೆಂಟ್ ಏನಾದ್ರೂ ಒಂದು ಪೈಸಾ ಕೆಲಸ ಮಾಡಿದಾರ ಯಾರಾದ್ರೂ? ಎಲ್ಲಾದ್ರೂ ಒಂದು ಗುರುತು ತೋರಿಸ್ಬಿಡಿ. ಇಂಥದ್ದು ನಮ್ಮ ಎಂ ಪಿ ಬಂದು ನಾಲ್ಕು ಟರ್ಮ್ ಬಿಜೆಪಿ ಗೆದ್ದಿರೋದು, ನಾಲ್ಕು ಟರ್ಮ್ ಅಲ್ಲಿ ಎಲ್ಲಾದ್ರೂ ನಾಲ್ಕು ಪೈಸಾ ಕೆಲಸ ಮಾಡಿದಾರ? ಸುಮ್ಮನೆ ಓಟ್ ಹಾಕ್ಬೇಕು, ಗೆಲ್ಲಿಸ್ಬೇಕು, ಅವ್ರು ಹೋಗಿ ಅಧಿಕಾರ ಮಜಾ ಮಾಡ್ಬೇಕು ಬಿಟ್ರೆ ಓಟ್ ಹಾಕಿದವ್ರಿಗೆ ಏನ್ ಸಿಕ್ಕಿದೆ? ನಾಲ್ಕು ಟರ್ಮ್ ಇಂದ ಬಿಜೆಪಿ ಗೆಲ್ಸಿ ಮೂರ್ ನಾಮ ಸಿಕ್ಕಿದೆ ಬಿಟ್ರೆ ಇನ್ ಯಾವುದು ಬ್ಯಾಂಗ್ಳೂರ್ ನಾರ್ತ್ಗೆ ಸಿಕ್ಕಿಲ್ಲ.